ನಿಮ್ಮ ಶತ್ರುಗಳನ್ನು ಯಾವುದೇ ಒಂದು ರಕ್ತಪಾತವಿಲ್ಲದೆ ಅತಿ ಸುಲಭವಾಗಿ ನಿರ್ನಾಮ ಮಾಡಬೇಕಾ? ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನೀವು ಈ ವಿಡಿಯೋ ನೋಡುವ ಮುನ್ನ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ವೀಕ್ಷಕರೇ, ನಿಮ್ಮ ಶತ್ರುಗಳನ್ನು ನೀವು ನಿರ್ನಾಮ ಮಾಡಬೇಕಾ? ನಿಮ್ಮ ಶತ್ರುಗಳು ಯಾರಪ್ಪ ಅಂತಂದರೆ ನಿಮ್ಮ ಸಂಬಂಧಿಕರಲ್ಲೇ ಇರಬಹುದು, ನಿಮ್ಮ ಸ್ನೇಹಿತರೇ ಆಗಿರಬಹುದು, ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವರೇ ಆಗಿರಬಹುದು, ಅಥವಾ ನಿಮ್ಮ ದಾಯಾದಿಗಳೇ ಆಗಿರಬಹುದು, ಅಥವಾ ಯಾರೇ ಶತ್ರುಗಳಾಗಿದ್ದರೂ ಅವರನ್ನು ನೀವು ಯಾವುದೇ ಒಂದು ರಕ್ತಪಾತವಿಲ್ಲದೆ ಸುಲಭವಾಗಿ ನಿರ್ನಾಮ ಮಾಡಬಹುದು. ಅವರು ಇನ್ನು ಯಾವತ್ತೂ ನಿಮಗೆ ಈ ಜನ್ಮದಲ್ಲಿ ಶತ್ರುಗಳಾಗಿ ಉಳಿದುಕೊಳ್ಳದೆ ಇರುವ ಹಾಗೆ ಮಾಡಬಹುದು. ಹೇಗಪ್ಪ ಅಂತೀರಾ? ತುಂಬಾ ಸುಲಭ. ನೀವು ಮಾಡಬೇಕಾಗಿರೋದು ಎರಡೇ ಎರಡು ಕೆಲಸ. ಮೊದಲನೇದಾಗಿ ಅವರನ್ನು ನಿಮ್ಮ ತಲೆಯಿಂದ ತೆಗೆಯಬೇಕು. ಎರಡನೆಯದಾಗಿ ಅವರ ಬಗ್ಗೆ ಗಮನ ಕೊಡುವುದನ್ನು ನಿಲ್ಲಿಸಬೇಕು. ಹೌದು ವೀಕ್ಷಕರೇ, ಒಂದು ಸಲ ಯೋಚನೆ ಮಾಡಿ ನೋಡಿ. ನಿಮ್ಮ ಶತ್ರು ನಿಮ್ಮ ಎದುರುಗಡೆ ಇದ್ದಾಗ ಎಷ್ಟು ಭಯಂಕರವಾಗಿರುತ್ತಾನೋ ಅದಕ್ಕಿಂತ ಭಯಂಕರವಾಗಿ ನಿಮ್ಮ ಮನಸ್ಸಿನಲ್ಲಿ ಕುಂತಾಗ ಅಥವಾ ನಿಮ್ಮ ತಲೆಯಲ್ಲಿ ತುಂಬಿಕೊಂಡಾಗ ಭಯಂಕರವಾಗಿರುತ್ತಾನೆ. ಅವನು ಯಾವತ್ತೋ ಏನೋ ಒಂದು ಮಾತು ಅಂದ ಅಥವಾ ಅವರ ಜೊತೆ ಯಾವತ್ತೋ ಒಂದು ಜಗಳ ನಡೀತು ಅಂದ ಮಾತ್ರಕ್ಕೆ ಅವನು ನಿಮ್ಮನ್ನು ಶತ್ರು ಅಂತ ಟ್ರೀಟ್ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ನೀವು ಮಾತ್ರ ಅವನನ್ನು ಶತ್ರು ಅಂತ ಟ್ರೀಟ್ ಮಾಡಿಕೊಂಡು ಪ್ರತಿ ಕ್ಷಣ ಅವನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರ, ಪ್ರತಿ ಕ್ಷಣ ಅವನ ಬಗ್ಗೆನೇ ಗಮನ ಕೊಡ್ತಾ ಇರ್ತೀರ. ಸೊ ಈಗ ನೀವು ಅವನ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡ್ಕೋತೀರಾ. ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯದಲ್ಲಿಯೂ ಸಹ ಏರುಪೇರು ಆಗಬಹುದು. ಸೊ ಅವನನ್ನು ಸುಲಭವಾಗಿ ನಿರ್ನಾಮ ಮಾಡಬೇಕಪ್ಪ ಅಂತಂದರೆ ಮೊದಲು ಅವನ ಬಗ್ಗೆ ಗಮನ ಹರಿಸೋದನ್ನು ನಿಲ್ಲಿಸಬೇಕು ಮತ್ತು ಅವನ ಬಗ್ಗೆ ಯೋಚನೆ ಮಾಡುವುದನ್ನು ನಿಲ್ಲಿಸಬೇಕು. ತತ್ಕ್ಷಣಕ್ಕೆ ನಿಮಗೆ ಈ ಒಂದು ಕೆಲಸ ಕಷ್ಟ ಅನ್ನಿಸಬಹುದು, ಆದರೆ ಹಂತ ಹಂತವಾಗಿ ಅವನ ಕಡೆ ಗಮನ ಕೊಡುವುದನ್ನು ನಿಲ್ಲಿಸಿ ಅಥವಾ ಅವನ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸುತ್ತಾ ಹೋಗಿ ನಿಮ್ಮ ಮನಸ್ಸು ಸಾಕಷ್ಟು ಹಗುರವಾಗುತ್ತದೆ ಮತ್ತು ನಿಮ್ಮ ಆರೋಗ್ಯವು ವೃದ್ಧಿಸುತ್ತದೆ. ಈ ಒಂದು ಟೆನ್ಷನ್ನಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ದಕ್ಕಿರುವುದೇ ಇಲ್ಲ. ಅವರಿಗೆ ಸಮಯ ಕೊಡುವುದಾಗಲಿ ಅಥವಾ ಅವರ ಜೊತೆ ಸಂತೋಷದ ಕ್ಷಣಗಳನ್ನು ಕಳೆಯುವಲ್ಲಿ ನೀವು ವಿಫಲರಾಗಿರುತ್ತೀರಿ. ಸೊ ಕ್ರಮೇಣ ನೀವು ಅವರ ಬಗ್ಗೆ ಗಮನ ಕೊಡುವುದನ್ನು ನಿಲ್ಲಿಸಿದರೆ ಅಥವಾ ಅವರ ಬಗ್ಗೆ ಯೋಚನೆ ಮಾಡುವುದನ್ನು ನಿಲ್ಲಿಸುತ್ತಾ ಹೋದಂತೆಲ್ಲ ನಿಮ್ಮ ಮನಸ್ಸಿನಿಂದ ಅವರು ದೂರವಾಗುತ್ತಾರೆ. ಅಂದರೆ ನಿಮ್ಮ ಶತ್ರುಗಳು ನಿರ್ನಾಮವಾಗುತ್ತಾರೆ. ಒಮ್ಮೆ ಅವರು ನಿಮ್ಮ ಮನಸ್ಸಿನಿಂದ ದೂರವಾಗಿ ಹೋದರೆ ಅವರು ನಿರ್ನಾಮವಾದರು ಅಂತಲೇ ಅರ್ಥ. ಅಂದರೆ ಅವರು ನಿಮಗೆ ಇನ್ಯಾವತ್ತೂ ಶತ್ರುಗಳಾಗಿ ಉಳಿಯುವುದಿಲ್ಲ ಅಂತಲೇ ಅರ್ಥ. ಈ ಒಂದು ಸಣ್ಣ ವಿಷಯದಿಂದ ನಿಮ್ಮ ಎಂತಹ ಶತ್ರುಗಳನ್ನು ನಿರ್ನಾಮ ಮಾಡಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಏನು ಹೇಳಬೇಕು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.